Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಕಾರ್ಡ್ ರೀಡಿಂಗ್ ಯಾವುದೂ ಇರೋದಿಲ್ಲ. ಸೊ ಜಸ್ಟ್ ರ್ಯಾಂಡಮ್ ವಿಡಿಯೋ ಇರುತ್ತೆ. ಈ ಒಂದು ವಿಡಿಯೋ ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಸಪ್ರೇಟ್ ಆಗಿದ್ದಾರೆ, ಬ್ರೇಕಪ್ ಆಗಿದೆ ಆಲ್ರೆಡಿ, ನಿಮ್ಮ ವ್ಯಕ್ತಿ ಜೊತೆಗೆ ಯಾವುದೇ ರೀತಿ ಕನೆಕ್ಷನ್ ಇಲ್ಲ ಅಂತ ಅಂದರೆ this video is for you ಅಂತ ನಾನು ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ನಿಮ್ಮ ಎಕ್ಸ್ ಪಾರ್ಟ್ನರ್ ನಿಮ್ಮ ಬಗ್ಗೆ ಕರೆಂಟ್ಲಿ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಥಿಂಕ್ ಮಾಡ್ತಿದ್ದಾರೆ ಆ್ಯಂಡ್ ಕರೆಂಟ್ಲಿ ಅವ್ರ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಫುಲ್ ಅಪ್ಡೇಟ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ನಿಮ್ಮ ಪಾರ್ಟ್ನರ್ನ ನೆನೆಸ್ಕೊಳ್ಳಿ, ನಿಮ್ಮ ಎಕ್ಸ್ ಪಾರ್ಟ್ನರ್ನ, then you can see this video. Okay, let's begin. So bottom of the card Queen of Wands ಇದೆ and we have Lovers also, ಅದು ಕೂಡ ತಗೊಂಡ್ಬಿಡೋಣ. ಸೊ ಲವರ್ಸ್ ಇದೆ, Ace of Wands, Ten of Cups, Four of Cups, Eight of Swords, Seven of Pentacle, Four of Swords, Five of Cups and we have Death. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂದರೆ, ಸೊ ರೈಟ್ ನಾವು ಎರಡು bottom of the card Lovers ಮತ್ತು ಕ್ವೀನ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಸೊ ನಿಮ್ಮ ಬಗ್ಗೆ ಡೆಫಿನೆಟ್ಲಿ ಅವ್ರು ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ ಆ್ಯಂಡ್ ತುಂಬಾ ಮಿಸ್ಸಿಂಗ್ ಎನರ್ಜಿ ನಂಗೆ ಕಾಣಿಸ್ತಾ ಇದೆ. ಆ್ಯಂಡ್ ಮೇನ್ಲಿ ನನಗೆ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ I am strongly getting that energy. This person is your twin flame. So twin flame ವ್ಯಕ್ತಿಯ ಜೊತೆ ಆಲ್ರೆಡಿ ನೀವು ಕನೆಕ್ಷನಲ್ಲಿ ಬಂದಿದ್ದೀರಾ, ಸಂಬಂಧದಲ್ಲಿ ಬಂದಿದ್ದೀರಾ ಆ್ಯಂಡ್ ಆ ಒಂದು ವ್ಯಕ್ತಿ ನಿಮ್ಮಿಂದ ಇವಾಗ ದೂರ ಕೂಡ ಆಗಿದ್ದಾರೆ. ಸೊ ಇವಾಗ I am strongly getting that energy. This is the right time to get back your love. ಅಂದರೆ ನಿಮ್ಮ ಲೈಫಲ್ಲಿ ಒಂದು ವ್ಯಕ್ತಿ ಮತ್ತೆ ವಾಪಸ್ ಬರ್ತಿದ್ದಾರೆ, ಮತ್ತೆ this person is coming into your life because ಈ ಒಂದು ವ್ಯಕ್ತಿಯ ಋಣ ಏನಿದೆ, ಡೆಸ್ಟಿನಿ ಏನಿದೆ, ಇನ್ನೂ ನಿಮ್ಮ ಲೈಫಲ್ಲಿ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಮುಗ್ದಿಲ್ಲ. ಸೊ then definitely ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಮತ್ತೆ ಬರ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಈ ಎಲ್ಲ ಕಾರ್ಡ್ ನಾನು ನೋಡೋಕೆ ಹೋದರೆ ಡೆಫಿನೆಟ್ಲಿ ಅವರು ನಿಮ್ಮನ್ನು ಈಗಲೂ ಕೂಡ ತುಂಬಾ ಮಿಸ್ ಮಾಡ್ಕೊಳ್ತಾರೆ. ನಿಮ್ಮ ಜೊತೆಗೆ ನಿಮ್ಮನ್ನ ಮಿಸ್ ಮಾಡ್ಕೊಂಡಾಗೆಲ್ಲನೂ ಕೂಡ ಇವ್ರಿಗೆ ತುಂಬಾ ಅಪ್ಸೆಟ್ ಆಗುತ್ತೆ. Because ನನಗಿಲ್ಲಿ ಫೈವ್ ಆಫ್ ಕಪ್ಸ್ ಇರೋದ್ರಿಂದ this person feel very depressed. So without you this person cannot live with ಅಂತ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ನೆನಪುಗಳಲ್ಲಿ ಇದ್ದಾರೆ ಆ್ಯಂಡ್ ನೀವು ಕೂಡ ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಥಿಂಕ್ ಮಾಡ್ತೀರಾ ಆ್ಯಂಡ್ ನೀವೇನು ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ಅದೇ ರೀತಿ ಸೇಮ್ ಥಿಂಗ್ ಈ ಒಂದು ವ್ಯಕ್ತಿನೂ ಕೂಡ ಅಷ್ಟೇ ನಿಮ್ಮನ್ನ ಯೋಚನೆ ಮಾಡ್ತಿದ್ದಾರೆ. ಲೈಕ್ ನಿಮ್ಮ ಎನರ್ಜಿ ನಿಮ್ಮ ಪಾರ್ಟ್ನರ್ ಜೊತೆಗೆ ಮಿರರಿಂಗ್ ಆಗ್ತಿದೆ. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಯೋಚನೆಗಳು, ನಿಮ್ಮ energy is getting transfer to this person. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಅವರು ಯೋಚನೆ ಮಾಡ್ತಿದ್ದಾರೆ ದಟ್ ನನ್ನ ವ್ಯಕ್ತಿಯ ಲೈಫಲ್ಲಿ ನಾನು ಮತ್ತೆ ವಾಪಸ್ ಹೋಗಬೇಕು ಅಂದರೆ, like this person need reconciliation, reunion. So reunion ಆಗಬೇಕು, ರಿಕನ್ಸಿಲೇಷನ್ ಆಗಬೇಕು ಆ್ಯಂಡ್ ಮತ್ತೆ ನಾವಿಬ್ಬರು ಒಂದಾಗಬೇಕು. ಸೊ I think ಒಂದು ಸಿಲ್ಲಿ ರೀಸನ್ಗೆ ನಿಮ್ಮ ವ್ಯಕ್ತಿ ನಿಮ್ಮಿಂದ ಬಿಟ್ಟೋಗಿದ್ದಾರೆ, ಅಂದರೆ ನಿಮ್ಮಿಂದ ದೂರ ಆಗಿದ್ದಾರೆ. ಇಲ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮನ್ನ ಬಿಡುವಾಗ, ನಿಮ್ಮನ್ನ ಬ್ರೇಕಪ್ ಮಾಡ್ಕೊಳ್ಳುವಾಗ ಯಾವುದೇ ರೀತಿ ಒಂದು ಸ್ಟ್ರಾಂಗ್ ರೀಸನ್ ಇಲ್ಲ. ಈಗಲೂ ಕೂಡ ನೀವು ಅದನ್ನು ಯೋಚನೆ ಮಾಡ್ತಾ ಇದ್ರ, ನಾನು ಎಲ್ಲಿ ತಪ್ಪು ಮಾಡಿದೆ, ನನ್ನ ವ್ಯಕ್ತಿಗೆ ನಾನು ಏನು ಚೆನ್ನಾಗಿ ನೋಡ್ಕೊಂಡಿಲ್ವಾ, ಎಷ್ಟು ಪ್ರೀತಿ ಕೊಟ್ಟಿಲ್ವಾ ಅಂತ ನೀವಿಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ಆ ಒಂದು ವ್ಯಕ್ತಿಗೆ ಫೀಲ್ ಆಗ್ತಿದೆ, ನಾನು ಒಂದು ಸರಿಯಾದ ಸಂದರ್ಭದಲ್ಲಿ ನನ್ನ ವ್ಯಕ್ತಿನ ನಾನು ಬಿಟ್ಟೋಗಿಲ್ಲ, ಅಂದರೆ ಒಂದು ರಾಂಗ್ ಟೈಮಲ್ಲಿ ಒಂದು ರಾಂಗ್ ಡಿಸಿಷನ್ನ ತೊಗೊಂಡಿದ್ದೀನಿ. ಈ ಒಂದು ವ್ಯಕ್ತಿ ಬಿಡೋದಕ್ಕೆ ಯಾವುದೇ ರೀತಿ ಮೇಜರ್ ಕಾರಣಗಳೇ ಇಲ್ಲ. ಎಲ್ಲವೂ ಕೂಡ ನನ್ನ ಈಗೋ, ನನ್ನ ಆ್ಯಟಿಟ್ಯೂಡ್, ನನ್ನ ಒಂದು ಪೊಸೆಸಿವ್ನೆಸ್ಸಿಂದ, ನನ್ನ ಒಂದು ಸೆಲ್ಫಿಶ್ನೆಸ್ಸಿಂದ, ನನ್ನ ಒಂದು ಸ್ವಾರ್ಥದಿಂದ ನಾನು ನನ್ನ ವ್ಯಕ್ತಿನ ಬಿಡೋ ಹಾಗಾಗಿದೆ. ಅದರಲ್ಲಿ ಯಾವುದೇ ರೀತಿ ನನ್ನ ವ್ಯಕ್ತಿಯ ತಪ್ಪುಗಳು ಇಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ರಿಯಲೈಸ್ ಆಗಿದೆ. So in the same way this person is ನಿಮಗೇನೆಲ್ಲ hurt ಮಾಡಿದ್ದಾರೆ, ನಿಮಗೇನೆಲ್ಲ ಪೇಯ್ನ್ ಮಾಡಿದ್ದಾರೆ, ಸೊ ಅದನ್ನೆಲ್ಲನೂ ನೆನೆಸ್ಕೊಂಡಾಗ ತುಂಬಾ ಬೇಜಾರಾಗತ್ತೆ ಆ್ಯಕ್ಚುಲಿ. ಯಾಕೆ ಅಂತ ಅಂದರೆ ಈ ಥರದೆಲ್ಲ ನನ್ನ ವ್ಯಕ್ತಿ ಹತ್ರ ಅಂದರೆ ಮೇ ಬಿ ನಿಮ್ಮನ್ನು ಬಿಟ್ಟು ಹೋಗುವಾಗ, ನಿಮ್ಮನ್ನು ಬಿಡುವಂಥ ಸಮಯದಲ್ಲಿ ನಿಮ್ಮಿಬ್ಬರ ಮಧ್ಯೆ ತುಂಬಾ ಆರ್ಗ್ಯುಮೆಂಟ್ಸ್ ಆಗಿದೆ, ಜಗಳ ಆಗಿದೆ. ಆ ಎಲ್ಲ ಜಗಳದಲ್ಲಿ ನಿಮಗೆ ತುಂಬಾ ಬ್ಯಾಡಾಗಿ ನಿಮ್ಮನ್ನು ಅಬ್ಯೂಸ್ ಮಾಡಿರ್ಬೋದು, ಮಾತಾಡಿರ್ಬೋದು, ಕೆಟ್ಟ ಕೆಟ್ಟ ವರ್ಡ್ಸಲ್ಲಿ ಯೂಸ್ ಮಾಡಿ ನಿಮ್ಮನ್ನು ಅವರು ಬೈದಿರ್ಬೋದು. ಸೊ ಇದನ್ನೆಲ್ಲನೂ ಅವ್ರಿಗೆ ಮನ್ಸಿಗೆ ತುಂಬ ನೋವು ಆಗ್ತಿದೆ. ಅಂದರೆ ಯಾವುದೇ ರೀತಿ ನಿಮ್ಮದು ತಪ್ಪಿಲ್ಲದೆ, ಯಾವುದೇ ರೀತಿ ಒಂದು ಬ್ಯಾಡ್ ಇನ್ವಾಲ್ವ್ಮೆಂಟ್ ನಿಮ್ದಿಲ್ಲದೆ ಈ ಒಂದು ವ್ಯಕ್ತಿಯಿಂದ ಅಷ್ಟೆಲ್ಲ ಬೈಸ್ಕೊಂಡಿದ್ದಾರೆ, ಅಷ್ಟೆಲ್ಲ ನಿಮಗೆ ಅವ್ರು ನೋವು ಮಾಡಿದ್ದಾರೆ. ಸೊ ಇದೆಲ್ಲನೂ ಕೂಡ ನೆನೆಸ್ಕೊಂಡಾಗ ಅವ್ರಿಗೆ ತುಂಬ ಬೇಜಾರಾಗ್ತಿದೆ. ನಾನು ತುಂಬ ರಾಂಗ್ ಆಗಿ ನನ್ನ ವ್ಯಕ್ತಿ ಹತ್ರ ನಡ್ಕೊಂಡಿದ್ದೀನಿ, ತುಂಬ ಬ್ಯಾಡಾಗಿ ಬಿಹೇವ್ ಮಾಡಿದ್ದೀನಿ, ತುಂಬ ರೂಡಾಗಿದ್ದೀನಿ, ಕೋಪ ಮಾಡ್ಕೊಂಡಿದ್ದೀನಿ, ತುಂಬ ಚಿಕ್ಕ ಚಿಕ್ಕ ಸಿಲ್ಲಿ ರೀಸನ್ಗೆ ನನ್ನ ವ್ಯಕ್ತಿನ ಬಿಡೋ ಹಾಗೆ ಆಗಿದೆ. ಸೊ ಇದನ್ನೆಲ್ಲ ನಾನು ಸರಿಪಡಿಸ್ಕೊಳ್ಬೇಕು, ಇದೆಲ್ಲ ನಾನು ಕಂಪ್ಲೀಟಾಗಿ ನನ್ನ ವ್ಯಕ್ತಿ ಹತ್ರ ಹೋಗಿ ಸರೆಂಡರ್ ಆಗಬೇಕು, ಪ್ರೀತಿಗೆ ಸರೆಂಡರ್ ಆಗಬೇಕು. ಈ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಕಪಟ ಇರಬಾರ್ದು ಇನ್ನು ಮುಂದೆ. ಅಂದರೆ this person is someone ಬೇಗ ಬೇರೆಯವ್ರ ಮಾತಿಗೆ ಮ್ಯಾನ್ಪುಲೇಟ್ ಆಗಿಬಿಡ್ತಾರೆ, ಇನ್ಫ್ಲುಯೆನ್ಸ್ ಆಗಿಬಿಡ್ತಾರೆ. ಸೊ ನಿಮ್ಮ ವಿಚಾರದಲ್ಲೂ ಅದೇ ಆಗಿರೋದು. ಸೊ ಬೇರೆಯವ್ರ ಮಾತನ್ನ ಕೇಳಿಕೊಂಡು ಬೇರೆಯವರು ನಿಮ್ಮ ಮೇಲೆ ಏನೋ ಹೇಳಿದ್ರು ಅನ್ನೋ ಕಾರಣಕ್ಕೆ ಈ ಒಂದು ವ್ಯಕ್ತಿ ಏನೋ ಸರಿಯಾಗಿ ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ರು, ಪ್ರೀತಿ ಮಾಡಿದ್ರು. ಆ ಒಂದು ಪ್ರೀತಿನ ಒಂದು ಬೇರೆಯವ್ರ ಮಾತಿಗೆ ತುಂಬ ಬೇಗ ಇನ್ಫ್ಲುಯೆನ್ಸ್ ಆಗಿ ನಿಮ್ಮನ್ನು ಬಿಟ್ಟು ಹೋಗೋ ಹಾಗಾಗಿದೆ. ಇದೆಲ್ಲ ತಪ್ಪು ಅನ್ನೋದು ರಿಯಲೈಸ್ ಆಗಿದೆ. ನಾವು ಪ್ರೀತಿ ಮಾಡುವಾಗ, ನಾವು ಸಂಬಂಧದಲ್ಲಿರುವಾಗ ಯಾರ ಮಾತು ಕೇಳಕ್ಕೆ ಹೋಗ್ಬಾರ್ದು ಅನ್ನೋದು ನಿಮ್ಮ ವ್ಯಕ್ತಿಗೆ ಸ್ಟ್ರಾಂಗ್ ಆಗಿ ಅನಿಸಿದೆ. And this person is having a dream of you to get marry. ಇನ್ನು ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ನಿಮ್ಮ ಪಾರ್ಟ್ನರ್ ಸಿಂಗಲ್ ಇದ್ದಾರೆ, ನೀವು ಸಿಂಗಲ್ ಇದ್ದೀರಾ ಅಂತಂದರೆ ಡೆಫಿನೆಟ್ಲಿ ನಿಮ್ಮನ್ನು ಮದುವೆ ಮಾಡ್ಕೊಳ್ಬೇಕು ಅಂತ ಡ್ರೀಮ್ ಮಾಡ್ತಿದ್ದಾರೆ. Because ten of cups ಇದೆ. ಸೊ ಟೆನ್ ಆಫ್ ಕಪ್ಸ್ ಇರೋದ್ರಿಂದ ಆದಷ್ಟು ಬೇಗ ಫ್ಯಾಮ್ಲಿ ಮಾಡ್ಕೊಳ್ಬೇಕು, ಮಕ್ಕಳು ಮಾಡ್ಕೊಳ್ಬೇಕು, ನಮ್ಮದೇ ಆದಂಥ ಒಂದು ಚಿಕ್ಕ ಫ್ಯಾಮ್ಲಿ ಆದರೂ ಪರವಾಗಿಲ್ಲ, ಆದಷ್ಟು ಬೇಗ ನಾನೊಂದು ಫ್ಯಾಮ್ಲಿ ಸ್ಟಾರ್ಟ್ ಮಾಡಬೇಕು ಇವ್ರ ಲೈಫಲ್ಲಿ ನಾನು ಹೋಗ್ತಿದ್ದಂಗೆ. ಅಂದರೆ ಇವ್ರ ಪ್ಲ್ಯಾನ್ ಇರೋದೇ ಇವಾಗ ನಾನು ಇವಾಗ ಅವ್ರೇನಾದ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂದರೆ ಎಲ್ಲನೂ ಸರಿಪಡಿಸ್ಕೊಂಡು ನಿಮ್ಮ ಜೊತೆಗೆ ಇರುವಂಥ ಎಲ್ಲ ಪ್ರಾಬ್ಲಮ್ಸ್ನ ಸಾರ್ಟ್ ಔಟ್ ಮಾಡಿಕೊಂಡು ನೆಕ್ಸ್ಟ್ ಮೊಮೆಂಟ್ ಅವ್ರು ನಿಮ್ಮನ್ನ ಮದುವೆ ಆಗಬೇಕು, ಈ ಎನರ್ಜೀಸಲ್ಲಿ ಇದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿ ಸ್ವಲ್ಪ ಸ್ಲೋ ಸ್ಟೆಪ್ ತಗೊಳ್ತಿದ್ದಾರೆ ನಿಮ್ಮ ಲೈಫಲ್ಲಿ ವಾಪಸ್ ಬರೋದಕ್ಕೆ. ಸೊ ಇವಾಗ ಅವ್ರ ಲೈಫ್ ಯಾವ ಥರ ಇದೆ ಅಂದರೆ ಕಂಪ್ಲೀಟ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್. ಅಂದರೆ ನೀವು ಇದ್ದಾಗ ಅವ್ರ ಲೈಫ್ ತುಂಬ ಚೆನ್ನಾಗಿತ್ತು, because ನೀವು ತುಂಬ ಸಪೋರ್ಟಿವ್ ಆಗಿದ್ರಿ, ಮೋಟಿವೇಟ್ ಮಾಡ್ತಾ ಇದ್ರಿ ಆ್ಯಂಡ್ ಪ್ರತಿಯೊಂದು ವಿಚಾರದಲ್ಲೂ ನೀವು ಅವ್ರಿಗೆ ಗೈಡ್ ಮಾಡ್ತಾ ಇದ್ರಿ. ಬಟ್ ಇವಾಗ ಯಾವುದೇ ರೀತಿ ಗೈಡೆನ್ಸ್ ಇಲ್ಲದೆ, ಯಾವುದೇ ರೀತಿ ಒಂದು ಸಪೋರ್ಟ್ ಇಲ್ಲದೆ ಈ ಒಂದು ವ್ಯಕ್ತಿ ಇವಾಗ ತುಂಬ ಕುಗ್ಗೋಗ್ತಾ ಇದ್ದಾರೆ. ತುಂಬಾನೇ ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಿದೆ ಅವ್ರ ಲೈಫಲ್ಲಿ. ಅಂದರೆ ತುಂಬ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಇದೆ, ಕರಿಯರಲ್ಲಿ ಪ್ರಾಬ್ಲಮ್ಸ್ ಇದೆ. ಆ್ಯಂಡ್ ಈ ಒಂದು ವ್ಯಕ್ತಿ ತುಂಬ ಬೇಗ ಶಾರ್ಟ್ ಟೆಂಪರ್ ಆಗಿಬಿಡ್ತಾರೆ, ಯಾರಾದರೂ ಏನಾದರೂ ಹೇಳಿದ ತಕ್ಷಣ ಕೋಪ ಮಾಡ್ಕೊಬಿಡ್ತಾರೆ. ಸೊ ನೀವಿದ್ದಾಗ ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇದ್ರಿ, ಶಾಂತವಾಗಿರು, ಪೀಸ್ಫುಲ್ ಆಗಿರು, ಯಾರ ಮೇಲೆ ಕೋಪ ಮಾಡ್ಕೊಳ್ಬೇಡ, ಜಗಳಕ್ಕೆ ಹೋಗ್ಬೇಡ ಅಂತ ನೀವು ಹೇಳ್ತಾ ಇದ್ರಿ. ಬಟ್ ಇವಾಗ ಅದನ್ನ ಯಾರೂ ಹೇಳೋರಿಲ್ಲ. ಇವಾಗ ಈ ಒಂದು ವ್ಯಕ್ತಿ ಗೊತ್ತಾಗ್ತಾ ಇದೆ ಅವ್ರ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಬಂದಿದ್ರು ನನ್ನ ವ್ಯಕ್ತಿ ನನ್ನ ಜೊತೆಗಿದ್ದು ಎಷ್ಟು ಸಪೋರ್ಟಿವ್ ಮಾಡಿದ್ದಾರೆ ಅಂತ. ಸೊ ಇದೆಲ್ಲ ನೋಡಿದಾಗ this person feel very happy, ಇಂಥ ವ್ಯಕ್ತಿನ ನಾನು ಕಳ್ಕೊಳಕ್ ಹೋಗ್ಬಿಡ್ತಾ ಇದ್ನಲ್ಲ ಅಂತ. ಸೊ ಇವಾಗ ಮೇ ಬಿ ನಿಮ್ಮ ವಿಚಾರವಾಗಿ ತುಂಬ ತಲೆ ಕೆಡ್ಸ್ಕೊಂಡಿದ್ದಾರೆ. ಇಷ್ಟು ದಿನಗಳ ಕಾಲ ನಿಮ್ಮನ್ನ ಬಿಟ್ಟು ಇರ್ಬೋದು, ನನ್ನ ಲೈಫಲ್ಲೂ ನನ್ನ ಕೈಲಾಗತ್ತೆ ಅಂತ ಇದ್ರು. ಬಟ್ ಇವಾಗ ಅವ್ರಿಗೆ ಫೀಲ್ ಆಗ್ತಿದೆ, ನೋ, ನನ್ನ ವ್ಯಕ್ತಿ ಇಲ್ಲದೆ ನನ್ನ ಜೀವನ completely zero, I can't live without this person. ಇದು ಅವ್ರಿಗೆ ಡೆಫಿನೆಟ್ಲಿ ರಿಯಲೈಸ್ ಆಗಿ ಇವರು ಇವಾಗ ನಿಮ್ಮ ಲೈಫಲ್ಲಿ ವಾಪಸ್ ಬಂದು ಮತ್ತೆ ಎಲ್ಲನೂ ಮರುಸೃಷ್ಟಿ ಮಾಡಬೇಕು, ಅಂದರೆ ರೀಬರ್ತ್ ಆಗಿ ನನ್ನ ಕನೆಕ್ಷನ್ನ ಮೊದಲಿನಗಿಂತ ಚೆನ್ನಾಗಿ ಬೆಟರ್ ಮಾಡ್ಕೊಳ್ಬೇಕು ಈ ಒಂದು ವ್ಯಕ್ತಿ ಜೊತೆಗೆ ಅನ್ನೋದು ತುಂಬ ಯೋಚನೆಗಳು ಬರ್ತಿದೆ. ಸೊ ತುಂಬ ಪೇಯ್ನಲ್ಲಿದ್ದಾರೆ, ತುಂಬಾ ಅವ್ರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ತುಂಬಾ ಸ್ಟ್ರೆಸ್ಸಲ್ಲಿದ್ದಾರೆ, ಬೇಜಾರಲ್ಲಿದ್ದಾರೆ, ಡಿಪ್ರೆಷನಲ್ಲಿದ್ದಾರೆ, ತುಂಬ ಕೋಪ ಬರ್ತಾ ಇದೆ ಈ ಒಂದು ವ್ಯಕ್ತಿಗೆ. ಯಾಕಂದ್ರೆ ಅವರೇ ತಗೊಂಡಿದ್ದಂಥ ಡಿಸಿಷನ್, ಅವರ ಕರ್ಮ ಅವರೇ ಅನುಭವಿಸ್ತಾ ಇದ್ದಾರೆ. ಸೊ ನಿಮಗೆ ತುಂಬ ನೋವು ಮಾಡಿದ್ರು, ಇವಾಗ ಅವ್ರ ಲೈಫ್ ಕಂಪ್ಲೀಟಾಗಿ ಒಂದು ಎಲ್ಲಲ್ಲಿದೆ, ಅಂದರೆ ಒಂದು ನರ್ಕ ಆಗ್ತಿದೆ. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. This person is not so happy. ನಿಮ್ಮ ಮುಂದೆ ತೋರಿಸ್ಕೊಳ್ತಿರ್ಬೋದು ನಾನು ಚೆನ್ನಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ ಅಂತ. ಬಟ್ ಈ ಒಂದು ವ್ಯಕ್ತಿ ಖುಷಿಯಾಗಿಲ್ಲ. This person is not so happy without you. ನಿಮ್ಮನ್ನ ಬಿಟ್ಟು ಈ ಒಂದು ವ್ಯಕ್ತಿ ಖುಷಿಯಾಗಿಲ್ಲ, ಖುಷಿಯಾಗಿರೋಕ್ಕೂ ಆಗ್ತಿಲ್ಲ ಅನ್ನೋದು ಇವ್ರಿಗೆ ರಿಯಲೈಸ್ ಆಗಿದೆ. ಸೊ ನಾವು this person wants to take an action towards you. So ನಿಮ್ಮ ಲೈಫಲ್ಲಿ ಆ್ಯಕ್ಷನ್ ತಗೊಳ್ಬೇಕು. ಸೊ ಡೆತ್ ಇರೋದ್ರಿಂದ ಎಲ್ಲ ನಿಮ್ಮ ಲೈಫಲ್ಲಿ ಇರುವಂಥ ಎಲ್ಲ ಬ್ಯಾಡ್ ಬ್ಯಾಡ್ ಸೈಕಲ್ ಎಲ್ಲ ಮುಗಿದು ನಿಮ್ಮ ಲೈಫಲ್ಲಿ ಒಂದು ಮತ್ತೆ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತಿದೆ, ಒಂದು ಟ್ರಾನ್ಸಿಷನ್ ಆಗ್ತಿದೆ. ಸೊ ಈ ಒಂದು ವ್ಯಕ್ತಿ ಎಲ್ಲ ತಪ್ಪುಗಳನ್ನ ತಿದ್ಕೊಂಡು ನಿಮ್ಮ ಲೈಫಲ್ಲಿ ಮತ್ತೆ ಎಲ್ಲಾನು ಸರಿಪಡಿಸ್ಕೊಂಡು ನಿಮ್ಮ ಜೊತೆ ಜೀವನವನ್ನು ಕಳೀಬೇಕು ಅನ್ನೋದು ಈ ಒಂದು ವ್ಯಕ್ತಿ ಯೋಚನೆ ಆಗಿದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಡೆಫಿನೆಟ್ಲಿ ಬರ್ತಾ ಇದ್ದಾರೆ ಅಂತಲೇ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೋಸ್ಕರ ಡೆಫಿನೆಟ್ಲಿ ನೀವು ವೆಯ್ಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋ ಸಿ ಗೈಸ್, ತುಂಬ ಜನ ನಾನು ಕಮೆಂಟ್ಸ್ನಲ್ಲಿ ನೋಡ್ತಾ ಇದ್ದೀನಿ ಇತ್ತೀಚೆಗೆ, ತುಂಬ ಜನ ನಮಗೆ ರೆಸೊನೇಟ್ ಆಗಿಲ್ಲ ಅಂತ ಹೇಳ್ತೀರಾ. ಸೊ ಇಲ್ಲಿ ನಾನು ಯೂಟ್ಯೂಬಲ್ಲಿ ಏನು ವೀಡಿಯೋಸ್ನ ನಾನು ತೋರಿಸ್ತೀನಿ, it is only a general reading. ಅಂದರೆ ಇಲ್ಲಿ ತುಂಬ ಜನ, ಸಾವಿರಾರು ಜನ ವಿಡಿಯೋನ ನೋಡ್ತಾ ಇರ್ತಾರೆ. ಅಲ್ಲಿ ಒಂದು 10 to 15 ವ್ಯಕ್ತಿಗಳಿಗೆ ಮಾತ್ರ ಇದು ರೆಸೊನೇಟ್ ಆಗಬಹುದು. ಸೊ ಇದು ನಿಮಗೆ ರೆಸೊನೇಟ್ ಆಗಿಲ್ಲ ಅಂತ ಅಂದರೆ you can take personal reading, ಅಥವಾ ನೆಕ್ಸ್ಟ್ ನಾನು ವಿಡಿಯೋ ನಾನು ಮಾಡಿದಾಗ ನೀವು ಅವಾಗ ವಿಡಿಯೋನ ನೋಡಿದ್ರೆ ನಿಮ್ಗೆ ಡೆಫಿನೆಟ್ಲಿ ರೆಸೊನೇಟ್ ಆಗುತ್ತೆ. So this is not for everyone. So ನಾನು ಯೂಟ್ಯೂಬಲ್ಲಿ ಏನು ವಿಡಿಯೋಸ್ ಮಾಡ್ತೀನಿ, ಇದು ಪ್ರತಿಯೊಬ್ಬರಿಗೂ ವಿಡಿಯೋಸ್ ಇರೋದಿಲ್ಲ. ಸೊ ತುಂಬ ಕೆಲವು ಜನಕ್ಕೆ ಮಾತ್ರ ಇದು ರೆಸೊನೇಟ್ ಆಗುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದು ನಮಗೆ ರೆಸೊನೇಟ್ ಆಗಿಲ್ಲ ಅಂದಿದ ತಕ್ಷಣ ತುಂಬ ಬ್ಯಾಡಾಗಿ ಕಮೆಂಟ್ಸ್ ಮಾಡೋದು. ಸೊ ಬ್ಯಾಡ್ ಕಮೆಂಟ್ಸ್ ಮಾಡಿದ್ರು ಪರವಾಗಿಲ್ಲ, I don't care, but still ನನ್ನ ವ್ಯೂವರ್ಸ್ಗೆ ಅದು ಎಫೆಕ್ಟ್ ಆಗಬಾರ್ದು, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಫೆಕ್ಟ್ ಆಗಬಾರ್ದು ಅಂತ I am mentioning this in this video that ಎಲ್ಲರಿಗೂ ವಿಡಿಯೋಸ್ನ ರೆಸೊನೇಟ್ ಆಗೋಗ್ಬಿಟ್ಟಿದ್ರೆ ಯಾರು ಪರ್ಸನಲ್ ರೀಡಿಂಗ್ನ ತಗೊಳ್ತಿರ್ಲಿಲ್ಲ. So this is what you have to think. So ತುಂಬ ಜನ, ಸಾವಿರ ಜನ ವಿಡಿಯೋನ ನೋಡ್ತಾ ಇರ್ತೀರಾ, ಅಷ್ಟು ಜನಕ್ಕೂ ರೆಸೊನೇಟ್ ಆಗತ್ತೆ ಅಂದರೆ that's fine. But resonate ಇನ್ನೂ ಆಗಿಲ್ಲ ಅಂತ ಬಂದಾಗ you have to take personal reading, ಅಥವಾ ಮತ್ತೆ ನಾನು ವೀಡಿಯೋಸ್ ಮಾಡಿದಾಗ ನಿಮ್ಗೆ ರೆಸೊನೇಟ್ ಆಗೇ ಆಗುತ್ತೆ. ಇದು ನಾನು ಹೇಳಬೇಕು ಅನಿಸ್ತು ಹೇಳ್ತಾ ಇದ್ದೀನಿ. ಸೊ ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ ವೀಡಿಯೋಸ್ನ ನೋಡುವಾಗ, it's only general reading ಅಂತ. Okay, take care.